ಎಂಟರಂದು ತಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನೀವು ಬನ್ನಿ, ಇತರರನ್ನು ಕರೆದುಕೊಂಡು ಬನ್ನಿರಿ. Doctor Lingaraj Angadi. Independent Sangram ನ್ಯೂಸ್ಗೆ ಸ್ವಾಗತ. ಸುಪ್ರಸಿದ್ಧ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಜನವರಿ ಎಂಟರಂದು ಸಂಜೆ ಐದು ಮೂವತ್ತು ಗಂಟೆಗೆ ರೇಣವ್ವ ರುದ್ರಪ್ಪ ಅಂಗಡಿ ಹಾಗೂ ರುದ್ರಪ್ಪ ಗುಂಡಪ್ಪ ಅಂಗಡಿರವರ ಸಂಸ್ಮರಣ ದತ್ತಿ ಉಪನ್ಯಾಸ ಮತ್ತು ತಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದತ್ತಿದಾನಿಗಳಾದ ಸುಮಂಗಲ ಹಾಗೂ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ನಡೆಸಲಿದ್ದಾರೆ. ಕಾರ್ಯಕ್ರಮಕ್ಕೆ ನವಲ್ಗುಂದ ತಾಲೂಕಿನ ಶಿರ್ಕೋಳ ಗ್ರಾಮದ ಪಟ್ಟದೇವರ ಹಿರೇಮಠದ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸುತ್ತಾರೆ. ಧಾರವಾಡದ ಬಸವ ಶಾಂತಿ ಮಿಷನ್ ಅಧ್ಯಕ್ಷರಾದ ಮಹಾದೇವ್ ಹೊರಟ್ಟಿರವರು ಅಧ್ಯಕ್ಷತೆ ವಹಿಸುವರು. ತಾಯಿ ಪ್ರಶಸ್ತಿ ಪ್ರದಾನವನ್ನು ಬೆಂಗಳೂರಿನ ಕರ್ನಾಟಕ ಸರ್ಕಾರದ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾದ ಸುರೇಶ್ ವಟಗೋಡಿರವರು ಮಾಡಲಿದ್ದಾರೆ. ಹುಬ್ಬಳ್ಳಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಮಹೇಶ್ ನಾಲ್ವಾಡ್ ಮತ್ತು ಡಾಕ್ಟರ್ ರವಿಕಿರಣ್ ರವರು ತಾಯಿ ಪ್ರಶಸ್ತಿ ಪುರಸ್ಕಾರ ಸ್ವೀಕರಿಸಲಿದ್ದಾರೆ. ಅತಿಥಿ ಉಪನ್ಯಾಸಕರಾಗಿ ಬೆಂಗಳೂರಿನ ಹಿರಿಯ ವೈದ್ಯರಾದ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದರ್ಗಿರವರು ತಾಯಿ ಮತ್ತು ಸಂಸ್ಕೃತಿ ವಿಷಯ ಕುರಿತು ಉಪನ್ಯಾಸ ಮಾಡಲಿದ್ದಾರೆ. ಹುಬ್ಬಳ್ಳಿಯ ಜಾನಪದ ಕಲಾವಿದರಾದ ಡಾಕ್ಟರ್ ಶೋಭಾ ಜಾಬಿನ್ ರವರು ವಚನ ಗಾಯನ ಪ್ರಸ್ತುತಪಡಿಸಲಿದ್ದಾರೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲ್ಗತ್ತಿ ಮತ್ತು ಶಂಕರ್ ಕುಂಬಿರವರು ಮನವಿ ಮಾಡಿದ್ದಾರೆ.
ನಮಸ್ಕಾರ. ಆ, ಇದೇ ಬರುವ ಎಂಟನೇ ತಾರೀಕು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ನಮ್ಮ ತಾಯಿ ಹೆಸರಲ್ಲೇ ಸ್ಥಾಪನೆ ಮಾಡಿದಂಥ ಒಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮ. ಅದು ರೇಣವ ರುದ್ರಪ್ಪ ಅಂಗಡಿ, ರುದ್ರಪ್ಪ ಗುಂಡಪ್ಪ ಅಂಗಡಿ ಅಂದರೆ ನಮ್ಮ ತಂದೆ ಮತ್ತು ತಾಯಿ ಹೆಸರಲ್ಲೇ ಇಟ್ಟಂಥ ದತ್ತಿಯ ಒಂದು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಈ ಸಲ ನಾನು ವಿಶೇಷವಾಗಿ ಏನೋ ಒಂದು ಹಿರಿಯ ವೈದ್ಯರಾದಂಥ ಡಾಕ್ಟರ್ ಮಹೇಶ್ ನಾಲ್ವಾಡ್ ಅವರು ಡಾಕ್ಟರ್ ರವಿಕಿರಣ್ ಅವರಿಗೆ ಒಂದು ಆ, ಏನು ಪ್ರಶಸ್ತಿ ಆ, ಒಂದು ಕೊಡ್ತಾ ಇದ್ದೇನೆ. ಯಾಕಂದರೆ ಬಹಳಷ್ಟು ಅವರು ಆ, ಸಮಾಜ ಸೇವೆಯನ್ನು ಸಲ್ಲಿಸಿದವರು, ವಿಶೇಷವಾಗಿ ನನ್ನ ಕುಟುಂಬಕ್ಕೆ ಸಹಿತ ಭಾಳಷ್ಟು ಸಹಾಯ ಸಹಕಾರ ಮಾಡಿದರು. ಈ ಒಂದು ಆ, ಇಬ್ಬರು ವೈದ್ಯರಿಗೆ ಆ, ಪ್ರಶಸ್ತಿ ಆ, ಏನೋ ಒಂದು ಪ್ರದಾನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರದ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾದಂಥ ಆ, ಶ್ರೀ ಸುರೇಶ್ ಒಂಟಗುಡಿಯವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ಉಪನ್ಯಾಸ ನೀಡಲು, ಅಂದರೆ ತಾಯಿ ಮತ್ತು ಸಂಸ್ಕೃತಿಯ ಒಂದು ಅನ್ನತಕ್ಕಂಥ ಒಂದು ವಿಷಯದ ಮೇಲೆ ಆ, ಉಪನ್ಯಾಸ ನೀಡ್ತಕ್ಕಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರ ಮೇಡಮ್ ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಅವರು ತಮಗೆಲ್ಲ ಗೊತ್ತಿದೆ, ಇಡೀ ನಾಡಿಗೆ ರಾಜ್ಯಕ್ಕೆ ಅತ್ಯಂತ ಒಬ್ಬ ಏನು ಒಳ್ಳೆಯ ಆ, ಉಪನ್ಯಾಸಕಿ, ಒಳ್ಳೆಯ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರ ಮೇಡಮ್ ಬರ್ತಾ ಇದ್ದಾರೆ. ಈ ಒಂದು ಆ, ಏನು ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯರಾದಂಥ ಬಸವ ಶಾಂತಿ ಮಿಷನದ ಅಧ್ಯಕ್ಷರಂತ ಮಹಾದೇವ್ ಹೊರಟ್ಟಿಯವರು ಆ ಒಂದು ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಸನ್ನಿಧಾನವನ್ನು ನಮ್ಮ ಊರಿನ ಅಂದ್ರೆ ಶಿರ್ಕೋಳ ಗ್ರಾಮದ ಶಟಸ್ಥಳ ಬ್ರಹ್ಮ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಪಟ್ಟದೇವರು ಹಿರೇಮಠ ಶಿರ್ಕೋಳ ಇವರು ಸಹಿತ ಸಾನ್ನಿಧ್ಯ ವಹಿಸಿಕೊಂಡಿದ್ದು, ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಮತ್ತು ವಿಶೇಷವಾಗಿ ಆ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಒಂದು ವಚನ ಗಾಯನ ಕಾರ್ಯಕ್ರಮ ಇದೆ. ಇದನ್ನು ಸಹಿತ ನಮ್ಮ ಏನು ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ರ್ಯಾಂಕ್ ಪಡೆದಂಥ ಡಾಕ್ಟರ್ ಶೋಭಾ ಜಾಬಿನ್ ಅವರು ವಚನ ಗಾಯನವನ್ನು ಮಾಡಲಿದ್ದಾರೆ. ದಯವಿಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ನನ್ನ ಬಂಧು ಬಳಗ ಸ್ನೇಹಿತರು ಆ, ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ಏನು ಒಂದು ಕಾರ್ಯಕ್ರಮಕ್ಕೆ ಸರಿಯಾಗಿ ಐದು ಮೂವತ್ತಕ್ಕೆ ಎಂಟನೇ ತಾರೀಕು ಪಾಟೀಲ್ ಪುಟ್ಟಪ್ಪ ಸಭಾಭವನ ನಡೀತಾ ಇದೆ. ದಯವಿಟ್ಟು ಈ ಒಂದು ನನ್ನ ಮನವಿಯನ್ನು ತಾ ಆ, ಒಂದು ಮನ್ನಿಸಿ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಮತ್ತು ವೈಯಕ್ತಿಕವಾಗಿ ನನ್ನ ಕುಟುಂಬದ ವತಿಯಿಂದ ಹೃದಯಪೂರ್ವಕವಾಗಿ ವಿನಂತಿ ಮಾಡಿಸ್ಕೊತೇನೆ. ಧನ್ಯವಾದಗಳು. ನಾನು ಡಾಕ್ಟರ್ Lingraj angadi, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಧಾರವಾಡ. ಧನ್ಯವಾದಗಳು.